ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ ವಿಷಯ, ಏಕಾದಶಿ ದಿನ ಬಂದಾಗ ಬಹುತೇಕ ಜನರಿಗೆ ಒಂದು ಪ್ರಶ್ನೆ ಬರುತ್ತದೆ. ಏಕಾದಶಿ ದಿನ ರಾತ್ರಿ ಜಾಗರಣೆ ಮಾಡಲೇಬೇಕಾ? ನಿದ್ರೆ ಮಾಡಿದರೆ ಪುಣ್ಯ ಕಳೆದುಕೊಳ್ಳುತ್ತೇವಾ? ಇಂದು ಈ ವಿಡಿಯೋದಲ್ಲಿ ಶಾಸ್ತ್ರದ ಆಧಾರದ ಮೇಲೆ ಸತ್ಯ ಮತ್ತು ತಪ್ಪು ಕಲ್ಪನೆ ಎರಡನ್ನೂ ತಿಳಿಯೋಣ. ಏಕಾದಶಿ ಎಂದರೇನು? ಏಕಾದಶಿ ಎಂದರೆ ಕೇವಲ ಅನ್ನ ತ್ಯಜಿಸುವ ದಿನವಲ್ಲ. ಅದು ಇಂದ್ರಿಯ ನಿಯಂತ್ರಣ, ಮನಸ್ಸಿನ ಶುದ್ಧಿ, ಭಗವಾನ್ ವಿಷ್ಣುವಿನ ಧ್ಯಾನ. ಇದರಲ್ಲಿ ಜಾಗರಣೆ ಒಂದು ಭಾಗ ಮಾತ್ರ, ನಿಯಮವಲ್ಲ. ರಾತ್ರಿ ಜಾಗರಣೆ ಎಂದರೇನು? ಜಾಗರಣೆ ಎಂದರೆ ಪೂರ್ತಿ ರಾತ್ರಿ ನಿದ್ರೆ ಮಾಡದೆ ಕುಳಿತುಕೊಳ್ಳುವುದು ಅಲ್ಲ. ಶಾಸ್ತ್ರಾರ್ಥದಲ್ಲಿ ಜಾಗರಣೆ ಎಂದರೆ ಭಕ್ತಿ ಸಂಗೀತ ಕೇಳುವುದು, ಮಂತ್ರಜಪ, ವಿಷ್ಣು ಕಥಾಶ್ರವಣ, ಧ್ಯಾನ ಮತ್ತು ಸ್ಮರಣೆ. ಜಾಗರಣೆ ಕಡ್ಡಾಯವೇ? ಉತ್ತರ: ಇಲ್ಲ. ಶಾಸ್ತ್ರಗಳು ಹೇಳುವುದೇನೆಂದರೆ, ಶಕ್ತಿ ಇದ್ದವರು ಜಾಗರಣೆ ಮಾಡಬಹುದು, ಆರೋಗ್ಯ ಇಲ್ಲದವರು ನಿದ್ರೆ ಮಾಡಬಹುದು, ವೃದ್ಧರು ಮಕ್ಕಳು ಜಾಗರಣೆ ಅಗತ್ಯವಿಲ್ಲ. ಭಕ್ತಿ ಇದ್ದರೆ ಸ್ವಲ್ಪ ನಿದ್ರೆ ಮಾಡಿದರೂ ಪಾಪವಿಲ್ಲ. ದೊಡ್ಡ ತಪ್ಪು ಕಲ್ಪನೆ ಏನೆಂದರೆ, ರಾತ್ರಿ ನಿದ್ರೆ ಮಾಡಿದರೆ ಪಾಪ, ಜಾಗರಣೆ ಇಲ್ಲದರೆ ಉಪವಾಸ ವ್ಯರ್ಥ. ಇದು ಶಾಸ್ತ್ರಸಮ್ಮತವಲ್ಲ. ಭಗವಾನ್ ವಿಷ್ಣು ದೇಹಕ್ಕಿಂತ ಭಕ್ತಿಯನ್ನು ನೋಡುತ್ತಾನೆ. ಜಾಗರಣೆ ಮಾಡಿದರೆ ಲಭಿಸುವ ಫಲ: ಜಾಗರಣೆ ಸರಿಯಾಗಿ ಮಾಡಿದರೆ ಮನಸ್ಸಿನ ಏಕಾಗ್ರತೆ, ಜಪಫಲ ಶೀಘ್ರ, ಭಕ್ತಿ ವೃದ್ಧಿ, ವೈಕುಂಠ ಪುಣ್ಯ. ಆದರೆ ಕೇವಲ ಜಾಗರಣೆ ಮಾಡಿ ನಕಾರಾತ್ಮಕ ಚಿಂತನೆ ಇದ್ದರೆ ಫಲವಿಲ್ಲ. ಜಾಗರಣೆ ಮಾಡಲಾಗದವರು ಏನು ಮಾಡಬೇಕು? ಇದು ಬಹಳ ಮುಖ್ಯ. ರಾತ್ರಿ ಮಲಗುವ ಮುನ್ನ 11, 21 ಅಥವಾ 108 ಬಾರಿ OmNamoNarayanaya ಜಪ ಮಾಡಿ, ವಿಷ್ಣು ಧ್ಯಾನ ಮಾಡಿ ನಿದ್ರೆ. ಬೆಳಗ್ಗೆ ಬೇಗ ಎದ್ದು ಪೂಜೆ. ಇದರಿಂದಲೂ ಪೂರ್ಣ ಪುಣ್ಯ ಸಿಗುತ್ತದೆ. ಶಾಸ್ತ್ರದ ಸಾರಾಂಶ, ಕನ್ಕ್ಲೂಷನ್: ಏಕಾದಶಿ ದಿನ ಜಾಗರಣೆ ಒಂದು ಸಾಧನ, ಆದರೆ ಭಕ್ತಿ ಗುರಿ. ದೇಹಕ್ಕೆ ತೊಂದರೆಯಾಗುವಂತೆ ಜಾಗರಣೆ ಮಾಡುವುದು ತಪ್ಪು. ಭಕ್ತಿಯೊಂದಿಗೆ ಮಾಡಿದ ಸ್ವಲ್ಪ ಸಾಧನೆಯೇ ಶ್ರೇಷ್ಠ. ಈ ಸತ್ಯ ನಿಮಗೆ ಉಪಯೋಗವಾದರೆ ವಿಡಿಯೋ ಲೈಕ್ ಮಾಡಿ, ಭಕ್ತರಿಗೆ ಶೇರ್ ಮಾಡಿ, ವಿಷ್ಣು ಭಕ್ತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀಮನ್ನಾರಾಯಣ. ಧನ್ಯವಾದಗಳು ಸ್ನೇಹಿತರೆ.